Hello everyone, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡಿದೀವಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮಗೆ ಇಂಗ್ಲಿಷ್ ಮಾತಾಡಬೇಕಾದ್ರೆ ಏನು ಮುಖ್ಯವಾಗಿ ಬೇಕಾಗಿರೋದು? ಪದಗಳು. ಪದಗಳನ್ನು ಇಟ್ಕೊಂಡು ನಾವು ವಾಕ್ಯಗಳನ್ನು ಮಾಡ್ತೀವಿ, ರೈಟ್? ಗ್ರಾಮರ್ ಒಂದು ಕಡೆ ನಮಗೆ ಬೇಕೇ ಬೇಕು. ಯಾವುದೇ ಭಾಷೆ ಕಲಿಬೇಕಾದ್ರೆ ಗ್ರಾಮರ್ ಒಂದು ಕಡೆ ಬೇಕೇ ಬೇಕು. ಆದರೆ ಗ್ರಾಮರ್ ಜೊತೆಗೆ ನಾವು ಪ್ರತಿನಿತ್ಯ ನಾವು ಬಳಸುವಂತಹ ಇಂಗ್ಲಿಷ್ ಫ್ರೇಸಸ್, ಸಣ್ಣ ಸಣ್ಣ ವಾಕ್ಯಗಳನ್ನು ನಾವು ಕಲೀಲೇಬೇಕಾಗುತ್ತೆ. ಓಕೆ, ಸೊ ವಾಕ್ಯಗಳನ್ನು ನಾವು ಸಪ್ರೇಟಾಗಿ ಕಲಿದೇ ಇದ್ದರೆ ಖಂಡಿತ ನಮಗೆ ಇಂಗ್ಲಿಷ್ ಬರೋದಿಲ್ಲ. ಓಕೆನಾ? ಹಾಗಾದರೆ ಇನ್ಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿನಿತ್ಯ ಅಟ್ಲೀಸ್ಟ್ ನೂರೈವತ್ತು ಅಥವಾ ನೂರು ನೂರೈವತ್ತು ವಾಕ್ಯಗಳನ್ನು ಹೇಳೋ ಹೇಳಬೇಕು, ಹೇಳ್ತಾ ಅದನ್ನು ಬರಿಬೇಕು, ಆಮೇಲೆ ಅದನ್ನು ಅರ್ಥ ಮಾಡಿಕೊಂಡು ನೀವು ಅದನ್ನು ಬಳಸೋಕ್ಕೆ ಶುರು ಮಾಡಬೇಕು. ಹೀಗೆ ಮಾಡಿದ್ರೆ ಮಾತ್ರ ನೀವು ಇಂಗ್ಲೀಷನ್ನು ಕಲಿಬೋದು. ಹಾಗಂತ ಗ್ರಾಮರ್ ಬೇಡ ಅಂತಲ್ಲ, ಗ್ರಾಮರ್ ಇಲ್ಲದೆ ಭಾಷೆ ಇಲ್ಲ. ಗ್ರಾಮರ್ ಜೊತೆಗೆ ನಾವು ವಾಕ್ಯಗಳನ್ನು, ಹೊಸ ಹೊಸ ವಾಕ್ಯಗಳನ್ನು ನಾವು ಕಲಿತಾ ಇದ್ದಾಗ ಇಂಗ್ಲೀಷನ್ನು ನೀವು ತುಂಬ ಸುಲಭವಾಗಿ ಮಾತಾಡಲಿಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಓಕೆ, ಸೊ ಇನ್ಮೇಲೆ ಏನು ಮಾಡ್ತೀರಾ, ನಮ್ಮ ಚಾನಲ್ನಲ್ಲಿ ನಿಮಗೆ ಡೈಲಿ ನೂರು ಸೆಂಟೆನ್ಸ್ಗಳು ಇರುವಂತಹ ವಿಡಿಯೋ ಬರ್ತಾ ಇರುತ್ತೆ, ಡೈಲಿ ಬರುತ್ತೆ. ಸೊ ಪ್ರತಿನಿತ್ಯ ನೀವು ವಿಡಿಯೋಸನ್ನು ನೋಡ್ತಾ ಇರಿ, ಹಾಗೆ ನೀವು ಇಂಗ್ಲೀಷನ್ನು ಕಲಿಬೋದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆ್ಯಂಡ್ ಲರ್ನ್ ಇಂಗ್ಲೀಷ್. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ರೈಟ್, ಸೊ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So without any further ado, let's dive into the video.
ನಿಮ್ಮ ಕೊಠಡಿಯನ್ನು ಸ್ವಚ್ಛಗೊಳಿಸಿ. Clean your room. Clean your room. ಪಾತ್ರೆಯನ್ನು ತೊಳೆ. Do the dishes. Do the dishes. ಕಸವನ್ನು ಹೊರತೆಗೆಯಿರಿ. Take out the trash. Take out the trash. ನೆಲ ಗುಡಿಸು. Sweep the floor. Sweep the floor. ನಿನ್ನ ಹಾಸಿಗೆ ಹಾಸಿಕೊ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
Make your bed. Make your bed. ನಿಮ್ಮ ಆಟಿಕೆಗಳನ್ನು ದೂರವಿಡಿ. Put away your toys. Put away your toys. ಬಟ್ಟೆಯನ್ನು ಮಡಿಚಿಡು. Fold the laundry. Fold the laundry. Table ಹೊಂದಿಸಿ. Set the table. Set the table. ಗಿಡಗಳಿಗೆ ನೀರು ಹಾಕಿ. Water the plants. Water the plants. ನಿಮ್ಮ ಕೈಗಳನ್ನು ತೊಳೆಯಿರಿ. Wash your hands. Wash your hands. ದಯವಿಟ್ಟು ಉಪ್ಪನ್ನು ರವಾನಿಸಿ. Pass the salt please. Pass the salt please.
ನಿಮ್ಮ ತರಕಾರಿಗಳನ್ನು ತಿನ್ನಿರಿ. Eat your vegetables. Eat your vegetables. ನಿಮ್ಮ ಊಟವನ್ನು ಮುಗಿಸಿ. Finish your dinner. Finish your dinner. Table ತೆರವುಗೊಳಿಸಿ. Clear the table. Clear the table. ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ. Help me cook dinner. Help me cook dinner. ಉಳಿದವುಗಳನ್ನು ಫ್ರಿಜ್ನಲ್ಲಿ ಇರಿಸಿ. Put the leftovers in the fridge. Put the leftovers in the fridge. ನನಗೆ ಒಂದು ಲೋಟ ನೀರು ಸುರಿಯಿರಿ. Pour me a glass of water. Pour me a glass of water. T V off ಮಾಡಿ. Turn off the T V. Turn off the T V. ಮೇಜಿನ ಬಳಿಗೆ ಬನ್ನಿ. Come to the table. Come to the table. ಒಂದು ಲೋ ಆಟ ಆಡೋಣ. Let's play a game. Let's play a game. ಒಂದು ಪುಸ್ತಕ ಓದು. Read a book. Read a book. ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. Join us for dinner. Join us for dinner. ನಿಮ್ಮ ದಿನವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. Share your day with us. Share your day with us. ನಿನ್ನ ತಂಗಿಯ ಮಾತು ಕೇಳು. Listen to your sister. Listen to your sister. ನಿನ್ನ ಹಲ್ಲುಜ್ಜು. Brush your teeth. Brush your teeth. ಬಟ್ಟೆ ಹಾಕಿಕೊಳ್ಳು. Get dressed. Get dressed. ನಿಮ್ಮ ಚೀಲವನ್ನು ಪ್ಯಾಕ್ ಮಾಡಿ. Pack your bag. Pack your bag. ಬೇಗ ಬೇಗ, ಅವಸರ ಪಡು. Hurry up. Hurry up. ನಿಮ್ಮ ಮನೆ ಕೆಲಸವನ್ನು ಮರೆಯಬೇಡಿ. Don't forget your homework. Don't forget your homework. ನಿಮ್ಮ ಬೂಟ್ಗಳನ್ನು ಕಟ್ಟಿಕೊಳ್ಳಿ. Tie your shoes. Tie your shoes. ನಿನ್ನ ಕೂದಲನ್ನು ಬಾಚು. Comb your hair. Comb your hair. ಮನೆಯೊಳಗೆ ಓಡಬೇಡಿ. Don't run in the house. Don't run in the house. ಬಾಗಿಲನ್ನು ಲಾಕ್ ಮಾಡಿ. Keep the door locked. Keep the door locked or lock the door ಅಂತಲೂ ಹೇಳ್ಬೋದು. ಅದನ್ನು ಮುಟ್ಟಬೇಡಿ. Don't touch that. Don't touch that. ಜಾಗರೂಕರಾಗಿರಿ. Be careful. Be careful. ನಿಮ್ಮ ಹೆಲ್ಮೆಟ್ ಧರಿಸಿ. Wear your helmet. Wear your helmet. ಒಳಗಿರು. Stay inside. Stay inside. ಬೆಂಕಿ ಪೊಟ್ಟಣದೊಂದಿಗೆ ಆಡಬೇಡಿ. Don't play with matches. Don't play with matches. Don't play with matches. ದೀಪಗಳನ್ನು ಆಫ್ ಮಾಡಿ. Turn off the lights. Turn off the lights. ಬಾಗಿಲು ಮುಚ್ಚು. Close the door. Close the door.
ಕಿಟಕಿಯನ್ನು ತೆಗೆ. Open the window. Open the window. ಫೋನ್ಗೆ ಉತ್ತರಿಸಿ. Answer the phone. Answer the phone. ಅದನ್ನು ಬರೆಯಿರಿ. Write it down. ಬರೆದುಕೊಳ್ಳಿ. ಅದನ್ನು ಬರೆಯಿರಿ, ಬರೆದುಕೊಳ್ಳಿ. Write it down. ಸ್ನಾನ ಮಾಡು. Take a shower. Take a bath. Have a bath. Okay, ಇದೇನು ಬೇಕಾದ್ರೆ ಹೇಳ್ಬೋದು. Take a shower is simple. ನಾಯಿಗೆ ಆಹಾರ ನೀಡಿ. Feed the dog. Feed the dog. ವಾದ ಮಾಡುವುದನ್ನು ನಿಲ್ಲಿಸು ಅಥವಾ ನಿಲ್ಲಿಸಿ. Stop arguing. Stop arguing. ನಿಮ್ಮ ಕ್ಲೋಸೆಟ್ಟನ್ನು ಆಯೋಜಿಸಿ. Organise your closet. Organise your closet. ನಿಮ್ಮ ವಸ್ತುಗಳನ್ನು ಲೇಬಲ್ ಮಾಡಿ. Label your belongings. Label your belongings. ದಿಂಬುಗಳನ್ನು ಜೋಡಿಸಿ. Arrange the pillows. Arrange the pillows. ಮ್ಯಾಗಝೀನ್ಗಳನ್ನು ಜೋಡಿಸಿ. Stack the magazines. Stack the magazines. Paper file ಮಾಡಿ. File the papers. File the papers. ಶೂಗಳನ್ನು ಜೋಡಿಸಿ. Arrange the shoes. Arrange the shoes. ದಿನಸಿಗಳನ್ನು ದೂರವಿಡಿ. Put away the groceries. Put away the groceries. ನಾಯಿಯನ್ನು ನಡೆಸು. Walk the dog. Walk the dog. Feed the cat. ಬೆಕ್ಕಿಗೆ ಆಹಾರ ನೀಡಿ ಅಂದರೆ Feed the cat. ನಾಯಿಯ ರೋಮ ಅಥವಾ ಕೂದಲನ್ನು ಬಾಚಿ. Brush the dog's fur. Brush the dog's fur. ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ. Clean the litter box. Clean the litter box. ಹಕ್ಕಿಗೆ ಸ್ವಲ್ಪ ನೀರು ಕೊಡಿ. Give the bird some water. Give the bird some water. ನಾಯಿ ಮರಿಯನ್ನು ತರಬೇತಿ ಮಾಡಿ. Train the puppy. Train the puppy. ನಾಯಿಯನ್ನು ಹೊರಗೆ ಬಿಡಿ. Let the dog out. Let the dog out. ಮೀನಿನ ತೊಟ್ಟಿಯನ್ನು ಪರಿಶೀಲಿಸಿ. Check the fish tank. Check the fish tank. ಕಂಪ್ಯೂಟರನ್ನು ಆಫ್ ಮಾಡಿ. Turn off the computer. Turn off the computer. Charge your phone. ನಿಮ್ಮ ಫೋನನ್ನು ಚಾರ್ಜ್ ಮಾಡಿ. Charge your phone. ರೌಟರನ್ನು ಮರುಪ್ರಾರಂಭಿಸಿ. Restart the router. Restart the router. Router ಅಂದರೆ ವೈಫೈ ರೌಟರ್. ಸಾಫ್ಟ್ವೇರನ್ನು ನವೀಕರಿಸಿ. Update the software. Update the software. ಚಾರ್ಜರನ್ನು plug ಮಾಡಿ. Plug in the charger. Plug in the charger. Volume sound volume ಅಥವಾ ಸೌಂಡ್ ಹೊಂದಿಸಿ. Adjust the volume. Adjust the volume.
T V on ಮಾಡಿ. Turn on the T V. Turn on the T V. Alarm ಗಡಿಯಾರವನ್ನು ಮರುಹೊಂದಿಸಿ. Reset the alarm clock. Reset the alarm clock. ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ. Wash your hands. Wash your hands. ಸನ್ಸ್ಕ್ರೀನನ್ನು ಹಚ್ಚಿಕೊಳ್ಳಿ. Apply sunscreen. Apply sunscreen. ನೀರು ಕುಡಿಯಿರಿ ಅಥವಾ ಕುಡಿ. Drink water. Drink water. ನಿಮ್ಮ ಸ್ನಾಯುಗಳನ್ನು ಹಿಗ್ಗಿಸಿ. Stretch your muscles. Stretch your muscles. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. Take deep breaths. Take deep breaths. ಮಾಯಿಶ್ಚರೈಸರನ್ನು ಹಚ್ಚಿಕೊಳ್ಳಿ. Apply moisturiser. Apply moisturiser. ಎಲೆಗಳನ್ನು ಗುಡ್ಡೆ ಮಾಡು. Rake the leaves. Rake the leaves. ತೋಟದ ಕಳೆ ತೆಗೆ. Weed the garden. Weed the garden. ಪೊದೆಗಳನ್ನು ಕತ್ತರಿಸು. Prune the bushes. Prune the bushes. ಹೂವಿನ ಗಿಡಗಳನ್ನು ನೆಡು. Plant the flowers. Plant flowers. ಕೊಳವನ್ನು ಸ್ವಚ್ಛಗೊಳಿಸು. Clean the pool. Clean the pool. ನಿಮ್ಮ ಮನೆ ಕೆಲಸವನ್ನು ಮುಗಿಸಿ. Finish your homework. Finish your homework. ಪರೀಕ್ಷೆಗಾಗಿ ಅಧ್ಯಯನ ಮಾಡು. Study for the test. Study for the test. ನಿಮ್ಮ ಕಾಗುಣಿತವನ್ನು ಅಭ್ಯಾಸ ಮಾಡಿ. Practice your spelling. Practice your spelling. ಒಂದು ಅಧ್ಯಾಯವನ್ನು ಓದಿ. Read a chapter. Read a chapter. ಗಟ್ಟಿಯಾಗಿ ಓದು. Read aloud. Read aloud. ಸಮಸ್ಯೆಯನ್ನು ಪರಿಹರಿಸಿ. Solve the problem. Solve the problem. ಕೈ ಎತ್ತಿ. Raise your hand. Raise your hand. ಗಮನವಿಟ್ಟು ಕೇಳಿ. Listen carefully. Listen carefully. ಜೋಡಿಯಾಗಿ ಕೆಲಸ ಮಾಡಿ. Work in pairs. Work in pairs. ನಿಮ್ಮ ಫೋನ್ಗಳನ್ನು ದೂರವಿಡಿ. Put your phones away. Put your phones away. ಬೋರ್ಡ್ಗೆ ಗಮನ ಕೊಡಿ. Pay attention to the board. Pay attention to the board. ಸದ್ದಿಲ್ಲದೆ ಸಾಲಾಗಿ. Line up quietly. Line up quietly. ನೇರವಾಗಿ ಎದ್ದು ನಿಲ್ಲು. Stand up straight. Stand up straight. ನಡೆಯಿರಿ, ಓಡಬೇಡಿ. Walk, don't run. Walk, don't run. ನಿಮ್ಮ ಸರದಿ ನಿರೀಕ್ಷಿಸಿ. Wait your turn. Wait your turn. ಇತರರಿಗೆ ಗೌರವಯುತವಾಗಿರಿ. Be respectful to others. Be respectful to others.
ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ. Share your share with your classmates. Share with your classmates. ನಿಮ್ಮ ಸುರಕ್ಷತಾ ಕನ್ನಡಕಗಳನ್ನು ಧರಿಸಿ. Wear your safety goggles. Wear your safety goggles. ಯಾವುದೇ ಅಪಘಾತಗಳನ್ನು ವರದಿ ಮಾಡಿ. Report any accidents. Report any accidents.